ಓಂ ಗುರುಭ್ಯೋ ನಮಃ. ಬಂಧುಗಳೇ, ಬಟ್ಟೆ ಧರಿಸುವ ರೀತಿಯಲ್ಲಿ ಆದ ಬದಲಾವಣೆಯನ್ನು ನೋಡಿದರೆ ಬಟ್ಟೆ ಹಾಕಿಕೊಳ್ಳುವ ಉದ್ದೇಶವು ಮೊದಲಿನ ಜನರಿಗೆ ಗುರುತಿತ್ತು, ಇಂದಿನ ಜನರಲ್ಲಿ ಕೆಲವರಿಗೆ ಗುರುತಿಲ್ಲ ಅಂತ ಅನಿಸುತ್ತೆ. ಯಾಕೆ ಅಂದರೆ ಬಟ್ಟೆ ಯಾಕೆ ಹಾಕೊಳ್ಬೇಕು ಅನ್ನೋದನ್ನ ಈಗಾಗಲೇ ಜ್ಞಾನಿಗಳು ಬರೆದಿಟ್ಟಿದ್ದಾರೆ. ಏನು ಬರೆದಿಟ್ಟಿದ್ದಾರೆ ಅಂದರೆ, ಪವಿತ್ರಂ ನಿರ್ಮಲಂ ಶುದ್ಧಂ ಲಜ್ಜಾಯ ರಕ್ಷಣಂ ಶೀತವಾತೋಷ್ಣ ಹಂತಾರಂ ಸುವಸ್ತ್ರಂ ಧಾರಯಾಮ್ಯಹಂ. ಅಂದರೆ ಬಟ್ಟೆ ಹಾಕೊಳ್ಳೋಕೆ ಎರಡು ಕಾರಣ ಇರುತ್ತೆ. ಮೊದಲನೇ ಕಾರಣ ಏನು ಅಂದರೆ, ಮಳೆ, ಗಾಳಿ, ಬಿಸಿಲು, ಚಳಿ ಇವುಗಳಿಂದ ಮಾನವ ದೇಹದ ರಕ್ಷಣೆಯಾಗಬೇಕು, ಆ ಕಾರಣಕ್ಕೆ ಬಟ್ಟೆ ಹಾಕೊಳ್ಬೇಕು. ಎರಡನೇ ಕಾರಣ ಏನು ಅಂದರೆ, ಈ ಜಗತ್ತಿನಲ್ಲಿಯೇ ಅತಿ ಪವಿತ್ರವಾಗಿರುವಂತಹ, ಅತಿ ಶುದ್ಧವಾಗಿರುವಂತಹ ಮಾನ ರಕ್ಷಣೆಗಾಗಿ ಬಟ್ಟೆ ಹಾಕೊಳ್ಬೇಕು ಅಂತ ಜ್ಞಾನಿಗಳು ಈಗಾಗಲೇ ಬರೆದಿಟ್ಟಿದ್ದಾರೆ. ಅಂದರೆ ಒಂದು ಮಾನ ರಕ್ಷಣೆ, ಇನ್ನೊಂದು ದೇಹ ರಕ್ಷಣೆ. ಈ ಎರಡು ಕೆಲಸಗಳು ಬಟ್ಟೆಯಿಂದ ಆಗ್ತಿರುತ್ತೆ. ಆದರೆ ಇಂದಿನ ಉಡುಪು ನೋಡಿದರೆ ಕೆಲವು ಜನರು ಎಂಥೆಂಥ ಬಟ್ಟೆ ಹಾಕೊಳ್ತಿದ್ದಾರೆ ನೋಡಿ. ಆ ಜನರ ಉಡುಪು ನೋಡಿದ್ರೆ ಆ ಉದ್ದೇಶಗಳನ್ನ ಅವರು ಮರೆತಿದ್ದಾರೋ ಅಥವಾ ಆ ಉದ್ದೇಶವೇ ಅವರಿಗೆ ಗುರುತಿಲ್ವೋ ಅಂತ ಅನಿಸುತ್ತೆ. ಅಂಥವರನ್ನ ನೀವು ನೋಡಿರಬಹುದು ಬಂಧುಗಳೇ. ದುಡ್ಡಿಲ್ಲದ ಬಡವನೊಬ್ಬ ಹರಿದ ಬಟ್ಟೆ ಹಾಕಿಕೊಂಡ್ರೆ, ಶ್ರೀಮಂತನೊಬ್ಬ, ಧನಿಕನೊಬ್ಬ ಫ್ಯಾಷನ್ ಆಗಿ ಅಂಗಡಿಯಿಂದ ಹರಿದ ಬಟ್ಟೆಯನ್ನೇ ತಂದು ಧರಿಸುತ್ತಿರುವುದನ್ನು ನೀವು ನೋಡಿರಬಹುದು. ಇನ್ನು ಕೆಲವರು ಹೇಗಿರ್ತಾರೆ ನೋಡಿ, ಯೌವನ ಕಾಲಕ್ಕೆ ಅಥವಾ ಪ್ರಾಯದ ಕಾಲಕ್ಕೆ ಮೈ ಮೇಲೆ ಒಂದಿಷ್ಟು ಮಾಂಸ ಬೆಳೆದಿರುತ್ತೆ ಮತ್ತು ಜಿಮ್ಗೆ ಹೋಗೋ ಅಥವಾ ಅದೆಲ್ಲಿಯೋ ಒಂದಿಷ್ಟು ವ್ಯಾಯಾಮ ಮಾಡಿ ಮೈ ಮೇಲೆ ಒಂದಿಷ್ಟು ಕೊಬ್ಬು ಬೆಳೆಸ್ಕೊಂಡಿರುತ್ತಾರೆ. ಕೊಬ್ಬು ಬೆಳೆಸ್ಕೊಂಡು ಅವರಿಗವರೇ ಅನ್ಕೊಂಡು ಬಿಟ್ಟಿರುತ್ತಾರೆ, ನಮ್ಮಂತಹ ಶರೀರ ಎಷ್ಟೇ, ನಮ್ಮಂತಹ ಶರೀರ ರಚನೆ ಯಾರಲ್ಲಿಯೂ ಇರ್ಲಿಕ್ಕಿಲ್ಲ ಅಂದ್ಕೊಂಡು ಮೈ ಮೇಲಿನ ಶರ್ಟನ್ನ ಬಿಚ್ಚಿ ಹಾಕಿ ಬೇಕು ಅಂತಾನೆ ಅವರ ಶರೀರ ಕಾಣಿಸುವ ದೃಷ್ಟಿಯಿಂದ ಅದೇನೋ ಬನಿಯಾನ್ ಅಂತಾರಲ್ಲ, ಬನಿಯಾನ್ ಮೇಲೆ ತಿರುಗಾಡುವಂತಹ ಕೆಲಸವನ್ನ ಮಾಡ್ತಿರುತ್ತಾರೆ. ಇಂಥವರನ್ನ ನೀವು ನೋಡಿರಬಹುದು ಬಂಧುಗಳೇ. ಫ್ಯಾಷನ್ ಹೆಸರಿನಲ್ಲಿ ಹರಿದ ಅಥವಾ ತುಂಡು ಬಟ್ಟೆಯನ್ನ ಧರಿಸುವಂತಹ ಜನರು ಮತ್ತು ಬೇಕು ಅಂತಾನೆ ತಮ್ಮ ಮೈ ಕೈಯನ್ನ ತೋರಿಸುವ ಸಲುವಾಗಿ ಬನಿಯಾನ್ ಮೇಲೆ ತಿರುಗಾಡುವಂತಹ ಜನರು ಬಟ್ಟೆ ಹಾಕಿಕೊಳ್ಳುವ ಉದ್ದೇಶವನ್ನ ತಿಳ್ಕೊಳ್ಬೇಕು ಎಂಬುದೇ ನನ್ನ ಮಾತು. ಧನ್ಯವಾದಗಳು.